ನವಕರ್ನಾಟಕ ಸ್ವಾಭಿಮಾನ ವೇದಿಕೆ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕೋಲಾರರವರ ಸಹಯೋಗದಲ್ಲಿ ಏಳನೇ ವರ್ಷದ ಅದ್ದೂರಿ ಕನ್ನಡ ರಾಜ್ಯೋತ್ಸವ ಮತ್ತು ಕರ್ನಾಟಕ ರಾಜ್ಯದ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿದ ಸಾಧಕರಿಗೆ ಸಂಗೊಳ್ಳಿ ರಾಯಣ್ಣ ಶೌರ್ಯ ರಾಜ್ಯ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ನಡೆಯಿತು. ಪ್ರತಿನಿತ್ಯದ ವ್ಯವಹಾರಗಳಲ್ಲಿ ಅನ್ಯ ಭಾಷೆಯನ್ನು ಗೌರವಿಸಿ, ಕನ್ನಡವನ್ನು ಬಳಸಿ ಉಳಿಸಿ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಓಂಶಕ್ತಿ ಚಲಪತಿ ಹೇಳಿದರು. ನವಕರ್ನಾಟಕ ಸ್ವಾಭಿಮಾನ ವೇದಿಕೆಯಿಂದ ರಂಗಮಂದಿರದಲ್ಲಿ ನಡೆದ ಕನ್ನಡ ರಾಜ್ಯೋತ್ಸವ ಉದ್ಘಾಟಿಸಿ ಮಾತನಾಡಿ, ಡಾಕ್ಟರ್ ರಾಜ್ಕುಮಾರ್ ಅವರ ಹಾಡುಗಳು ಕನ್ನಡಕ್ಕೆ ಸ್ಫೂರ್ತಿಯಾಗಿದ್ದು ಕನ್ನಡದ ಮಾತು ಇಂಪಾಗಿರುವ ಜೊತೆಗೆ ಎಚ್ಚರಿಕೆಯ ಗಂಟೆ ಆಗಿರುತ್ತದೆ ಎಂದು ಚಲಪತಿ ನುಡಿದರು. ನಿವೃತ್ತ ಮುಖ್ಯೋಪಾಧ್ಯಾಯ ನರಸಿಂಹಯ್ಯ ಮಾತನಾಡಿ, ಕಾವೇರಿಯಿಂದ ಗೋದಾವರಿಯವರೆಗೆ ವ್ಯಾಪಿಸಿದ್ದ ಕನ್ನಡದ ತಾಕತ್ತನ್ನು ಎಲ್ಲರೂ ಅರಿಯಬೇಕು. ದಿನನಿತ್ಯದ ಎಲ್ಲ ವ್ಯವಹಾರ ಕನ್ನಡದಲ್ಲೇ ಮಾಡುವ ಮೂಲಕ ಮಾತೃಭಾಷಾ ಪ್ರೇಮ ಮೆರೆಯಬೇಕು ಎಂದು ಸೂಚಿಸಿದರು. ಹೋರಾಟಗಾರ ಕನ್ನಡ ಮಿತ್ರ ವೆಂಕಟಪ್ಪ, ಶಿಲ್ಪಿ ಮುನಿರಾಜು ಮತ್ತು ಟೈಲರಿಂಗ್ ತರಬೇತುದಾರರಾದ ರಾಧಾ ಧನರಾಜ್ ಅವರಿಗೆ ಸಂಗೊಳ್ಳಿ ರಾಯಣ್ಣ ಶೌರ್ಯ ಪ್ರಶಸ್ತಿ ನೀಡಲಾಯಿತು. ನವಕರ್ನಾಟಕ ಸ್ವಾಭಿಮಾನ ವೇದಿಕೆ ರಾಜ್ಯಾಧ್ಯಕ್ಷ ಎಚ್ಎಂ ರಾಮಾಂಜನಪ್ಪ ಮಾತನಾಡಿ, ಸತತ ಏಳು ವರ್ಷಗಳಿಂದ ಕಾರ್ಯಕ್ರಮ ಹಮ್ಮಿಕೊಂಡು ಬಂದಿದ್ದು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಮತ್ತು ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಮತ್ತು ಸ್ಮರಣಿಕೆ ನೀಡಿ ಗೌರವಿಸಲಾಗುತ್ತಿದೆ. ನಮ್ಮ ಕಾರ್ಯಕ್ರಮದಲ್ಲಿ ವಿಶೇಷವೆಂದರೆ ಟಾಪರ್ಸ್ಗಳನ್ನು ಸನ್ಮಾನಿಸುವುದರ ಜೊತೆಗೆ ಐನೂರಕ್ಕಿಂತ ಹೆಚ್ಚು ಅಂಕ ಪಡೆದ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ವಿದ್ಯಾರ್ಥಿಗಳನ್ನು ಗುರುತಿಸಿ ಪ್ರೋತ್ಸಾಹಿಸುವ ಕೆಲಸವಾಗುತ್ತಿದೆ. ಇದರಿಂದ ಬೇರೆ ಮಕ್ಕಳು ಪ್ರೇರೇಪಿತರಾಗುತ್ತಾರೆ ಎಂದರು. ಬಿಲ್ಡರ್ ಸ್ನೇಹಸಾಗರ ಶ್ರೀನಿವಾಸ್ ಮಾತನಾಡಿ, ಸಾವಿರದ ಒಂಬೈನೂರ ಐವತ್ತಾರರ ನವೆಂಬರ್ ಒಂದರಂದು ಮದ್ರಾಸ್, ಬಾಂಬೆ, ಹೈದರಾಬಾದ್ ಪ್ರಾಂತ್ಯದ ಕನ್ನಡ ಮಾತನಾಡುವ ಪ್ರದೇಶಗಳು ವಿಲೀನಗೊಂಡು ಮೈಸೂರು ರಾಜ್ಯ ಉದಯವಾಯಿತು. ಅಂದು ರಾಜ್ಯದ ಸಾಂಸ್ಕೃತಿಕ ಶ್ರೀಮಂತಿಕೆಯ ಪ್ರತೀಕವಾದ ಹಂಪಿಯಲ್ಲಿ ಒಂದು ರೀತಿಯ ಸಂಭ್ರಮಾಚರಣೆ ನಡೆಸಿದರೆ, ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ಮತ್ತೊಂದು ರೀತಿಯಲ್ಲಿ ಸಂಭ್ರಮಾಚರಣೆ ಮಾಡಲಾಯಿತು. ಆದರೆ ಮೈಸೂರು ರಾಜ್ಯದ ಹೆಸರನ್ನ ಹಳೆ ಮೈಸೂರು ಪ್ರಾಂತ್ಯ ಹೊರತುಪಡಿಸಿ ಇತರ ಭಾಗದ ಕನ್ನಡಿಗರು ಒಪ್ಪಲು ಸಾಧ್ಯವಿರಲಿಲ್ಲ. ಇದರ ಪರಿಣಾಮವೇ ಕರ್ನಾಟಕ ಹೆಸರು ರಾಜ್ಯಕ್ಕೆ ಸಿಗುವಂತಾಯಿತು. ಹದಿನೇಳು ವರ್ಷಗಳ ಕಾಲ ಕರ್ನಾಟಕ ಹೆಸರಿಗಾಗಿ ರಾಜ್ಯದಲ್ಲಿ ಹೋರಾಟವನ್ನು ನಡೆಸಬೇಕಾದ ಸ್ಥಿತಿ ಬಂದಿತ್ತು. ಸದನದ ಹೊರಗಡೆಯ ಹೋರಾಟದ ಜೊತೆಗೆ ಸದನದ ಒಳಗಡೆಯೂ ಚರ್ಚೆಗೆ ಜನಪ್ರತಿನಿಧಿ ದೊಡ್ಡಮೇಟಿ ಅಂಧನಪ್ಪ ಮುನ್ನುಡಿ ಬರೆದಿದ್ರು. ಸಾವಿರದ ಒಂಬೈನೂರ ಐವತ್ತಾರರ ಡಿಸೆಂಬರ್ನಲ್ಲಿ ಕರ್ನಾಟಕ ಹೆಸರಿನ ಚರ್ಚೆ ಸುದೀರ್ಘ ಚರ್ಚೆಯಾಯಿತು. ಎರಡು ದಿನ ಚರ್ಚೆ ನಡೆದರೂ ಯಾವುದೇ ಉಪಯೋಗ ಆಗಲಿಲ್ಲ. ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಮತ್ತೊಮ್ಮೆ ಗೊತ್ತುವಳಿ ಮಂಡನೆಯಾದರೂ ಚರ್ಚೆಗೆ ಬರಲಿಲ್ಲ. ಇದಾದ ನಂತರ ಐದಾರು ವರ್ಷಗಳ ಕಾಲ ಹತ್ತು ಹಲವು ಬಾರಿ ಸದನದಲ್ಲಿ ನಿಲುವಳಿ ಮಂಡನೆಯಾಗುತ್ತಿದ್ದಾದರೂ ಚರ್ಚಿಸಿ ನಿರ್ಣಯ ಕೈಗೊಳ್ಳುವ ಕೆಲಸ ಮಾತ್ರ ಆಗಲಿಲ್ಲ.
ಕನ್ನಡಿಗರ ಹೋರಾಟ ಮಾತ್ರ ಮುಂದುವರೆದಿತ್ತು. ಕವಿಗಳು, ಸಾಹಿತಿಗಳು ಕರ್ನಾಟಕದ ಹೆಸರಿನ ಪರ ದನಿ ಎತ್ತಿದ್ರು. B M Srikantaiah, Kuvempu, Masti Venkatesh Iyengar, T S Venkannaiah, Ana Krishnarao, Teeta Sharma, ಕುಲಪುರೋಹಿತ ಆಲೂರು ವೆಂಕಟರಾಯರು ಸೇರಿದಂತೆ ಅನೇಕ ಸಾಹಿತಿಗಳು ಶಾಲಾ ಕಾಲೇಜುಗಳಲ್ಲೂ ಕರ್ನಾಟಕ ಸಂಘ ಹೆಸರಿನಲ್ಲಿ ಸಂಘಗಳನ್ನು ಹುಟ್ಟುಹಾಕಲು ಕಾರಣರಾಗಿ ಮೈಸೂರು ಹಾಗೂ ಕರ್ನಾಟಕ ಎನ್ನುವ ಹೆಸರಿನ ಚರ್ಚೆಯ ಕಾವು ಮತ್ತಷ್ಟು ಜೋರಾಗಿ ಇದರ ಪರಿಣಾಮವೇ ಕರ್ನಾಟಕ ಹೆಸರು ರಾಜ್ಯಕ್ಕೆ ಸಿಗುವಂತಾಯಿತು ಎಂದರು. ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷ ಗೋಪಾಲಗೌಡ, ಸಂಘಟನೆ ರಾಜ್ಯ ಉಪಾಧ್ಯಕ್ಷ ವಿಜಯಕುಮಾರ್, ಕಾರ್ಯಾಧ್ಯಕ್ಷ ಮುನಿರಾಜು, ರಾಜ್ಯ ಸಂಘಟನಾ ಕಾರ್ಯದರ್ಶಿ ನರಸಿಂಹಮೂರ್ತಿ, ನವೀನ್ ಒಡೆಯ, ಜಿಲ್ಲಾಧ್ಯಕ್ಷ ರವಿಕುಮಾರ್, ರಾಜ್ಯ ಕಾರ್ಯದರ್ಶಿ ಚಂದ್ರಪ್ಪ, ಸಿಎಸ್ ನರಸಿಂಹಯ್ಯ, ಸಾಮಾಜಿಕ ಹೋರಾಟಗಾರ್ತಿ ಲೀಲಾವತಿ, ಗಾಯಕ ವೆಂಕಟಾಚಲಪತಿ.
ನಮ್ಮ ಜಿಲ್ಲೆಯವರೇ ಹಾಗೆ ಜಿಲ್ಲೆಗೆ ಏನಾದರೂ ಒಂದು ಕೊಡುಗೆ ಕೊಡಬೇಕಂತ ಅವರು ವಿದ್ಯಾಭ್ಯಾಸದಲ್ಲಿ ನಿವೃತ್ತಿಯಾಗಿ ಸಾಮಾಜಿಕ ಕಾರ್ಯಕ್ರಮಗಳ ಮುಖಾಂತರ ನಮಗೆ ಪ್ರೇರೇಪಣೆಯಾಗಿ ಹಲವಾರು ಹೋರಾಟಗಳಲ್ಲಿ ಅವರು ಸಹ ಭಾಗವಹಿಸ್ತಾರೆ. ಮುಖ್ಯೋಪಾಧ್ಯಾಯರಾದಂಥ ನಮ್ಮ ನರಸಿಂಹಮೂರ್ತಿ ಸರ್ ಅವರು ಸಹ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸುತ್ತೇನೆ. ವೆಂಕಟಪ್ಪ ಮಿತ್ರ ಸಹ ಅವರು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಬಯಸುತ್ತೇನೆ. ನಮ್ಮ ವೇದಿಕೆ ಸಂಘಟನೆಯ ರಾಜ್ಯ ಕಾರ್ಯದರ್ಶಿಯಾದ ಚಂದ್ರಪ್ಪ ಸಹ ಅವರು ಸಹ ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸುತ್ತೇನೆ. ಹಾಗೆ ನಮ್ಮ ರಾಜ್ಯ ಸಲಹಾ ಸಮಿತಿಯ ಅಧ್ಯಕ್ಷರಾದ ನರಸಿಂಹಮೂರ್ತಿ ಅವರು ಸಹ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸುತ್ತೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ನಾವು ಅದ್ಭುತವಾಗಿ ಕಾರ್ಯಕ್ರಮಗಳನ್ನು ಮಾಡ್ತಿದ್ದೀವಿ. ಮೊದಲ ಬಾರಿಗೆ ವರ್ಷ ಇದೇ ಸೇಮ್ ಕಾರ್ಯಕ್ರಮ ಮಾಡ್ತೀವಿ. ನನಗೆ ರಾಜಕೀಯ ವ್ಯಕ್ತಿಗಳೇ ಬೇಡ, ನನಗೆ ಅಧಿಕಾರಿಗಳು ಬೇಡ. ವಂಶಿ ಚರ್ಮದ ಬೈಕ ಮಾಡ್ತಾರೆ ದಯವಿಟ್ಟು. ವಿದ್ಯಾವಂತ ಮಕ್ಕಳು ಮುಖ್ಯ, ನಮ್ಮ ಮಾರ್ಗದರ್ಶನ, ವಿಶೇಷವಾಗಿ ನಮ್ಮ ವೇದಿಕೆ ಮೇಲೆ ಕೂತಿರುವಂತ ಎಲ್ಲರ ಮಾರ್ಗದರ್ಶನದಲ್ಲಿ ನಮ್ಮ ಜಿಲ್ಲೆಯ ಮಕ್ಕಳು ಒಳ್ಳೆ ವಿದ್ಯಾಭ್ಯಾಸ ಪಡೆದು ಈ ಒಂದು ಜಿಲ್ಲೆಗೆ ಕೀರ್ತಿ ತರಬೇಕಂತ ನಾವು ವರ್ಷ ವರ್ಷ ಐವತ್ತು ಜನ ಮಕ್ಕಳನ್ನ ನಾವು ಇದೇ ಒಂದು ವೇದಿಕೆಯಲ್ಲಿ ನಾವು ಪ್ರತಿಭಾ ಪುರಸ್ಕಾರ ಇಟ್ಕೊಂತೀವಿ. ಅದೇ ಒಳ್ಳೆ ವಿದ್ಯಾವಂತ ಮಕ್ಕಳಿಗೆ ನಮಗೆ ಅವ್ರ ತಂದೆ ತಾಯಿ ಆಶೀರ್ವಾದ, ಅವ್ರ ಮಕ್ಕಳ ಆಶೀರ್ವಾದ ಇದ್ರೆ ಸಾಕು. ನಮಗೆ ರಾಜಕೀಯ ವ್ಯಕ್ತಿಗಳ ಆಶೀರ್ವಾದ ಬೇಡ, ನಮ್ಗೆ ಅಧಿಕಾರಿಗಳ ಆಶೀರ್ವಾದ ಬೇಡ. ಹಾಗಾಗಿ ಈಗ ನಮ್ಮ ಚಲಪತನ ಬಂದಿದ್ದಾರೆ, ಯಾಕಂದ್ರೆ ಅವರು ನಮಗೆ ಯುವಕರಾಗಿ ಚೆನ್ನಾಗಿ ಬೆಳೆದಂತವ್ರು, ಈಗ ರಾಜಕೀಯದಲ್ಲಿದ್ದಾರೆ. ಅವ್ರು ಬೈಕೋಬಹುದು, ಬೈಕೋಬೇಡ ಚಲಪತನ.
ಹಾಗೆ ನಿಮ್ಮ ಆಶೀರ್ವಾದ, ನಿಮ್ಮ ಮಕ್ಕಳ ಆಶೀರ್ವಾದ ನಮಗಿರ್ಲಿ, ನಮ್ಮ ವೇದಿಕೆ ಸಂಘಟನೆ ಮೇಲೆ ಇರಲಿ, ನಮ್ಮ ಕುಟುಂಬದ ಮೇಲೆ ಇರಲಿ. ಹೋದ ವರ್ಷ ಈ ಈ ರಂಗಮಂದಿರ ತುಂಬಾ ಇತ್ತು, ಆದ್ರೆ ವಾತಾವರಣ ಏನೋ ಗೊತ್ತಿಲ್ಲ ನನಗೆ. ಈ ಒಂದು ಏನು ಮಳೆ ಇರೋ ಸಂದರ್ಭ ಅನ್ಕೋತೀನಿ, ನನ್ನ ಮೋಸ್ಟ್ಲಿ ಬರ್ಲಿಲ್ಲ. ಹೋದ ಸರಿ ಒಂದು ಇಪ್ಪತ್ತು ಜನ ಮಹಿಳಾ ಸ್ವಸಹಾಯ ಸಂಘಗಳು ಬಂದಿದ್ದು ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ. ಆ ಒಂದು ಕಾರ್ಯಕ್ರಮದಲ್ಲಿ ಮಹಿಳಾ ಸ್ವಸಹಾಯ ಸಂಘ ಆ ಗ್ರಾಮದಲ್ಲಿ ಏನು ಉತ್ತಮವಾದ ಸೇವೆ ಮಾಡ್ತಾವೋ ಅಂತ ಅಂತ ಸ್ವಸಹಾಯ ಸಂಘಗಳ ಪ್ರತಿನಿಧಿಗಳನ್ನ ಇಬ್ಬರನ್ನ ವೇದಿಕೆ ಮೇಲೆ ಕರೆದಿದ್ವಿ. ತುಂಬಾ ಚೆನ್ನಾಗಿತ್ತು ಕಾರ್ಯಕ್ರಮ. ಇಲ್ಲಿ ತೊಂದರೆ ಇಲ್ಲ, ನೀವು ಬಂದಿದ್ದೀರಿ, ನಮ್ಗೆ ಇಷ್ಟೇ ಸಾಕು, ಸಂತೋಷ ಆಯ್ತು. ಇನ್ನು ಮುಂದಿನ ಕಾರ್ಯಕ್ರಮವನ್ನು ನಮ್ಮ ವಿಶೇಷವಾಗಿ ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ವೇದಿಕೆಯ ಕೋಲಾರ ಜಿಲ್ಲಾ ಹಾಗೂ ರಾಜ್ಯ ಪದಾಧಿಕಾರಿಗಳು ಮತ್ತೆ ಇಲ್ಲಿರುವ ಇಲ್ಲಿಗೆ ಬಂದಿರುವಂತ ಎಲ್ಲ ನಮ್ಮ ಕನ್ನಡದ ಮನುಷ್ಯರಿಗೂ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ಮುಂದಿನ ನಮ್ಮ
ಓಕೆ, ನಾವು ಏಕಾಂಗಿ ಸೇರಿ ಏಕಕಾಲದಲ್ಲಿ ಟಿಪ್ಪು ಮೇಲೆ ಯುದ್ಧ ಸಾರ್ತಾರೆ. ಆ ಯುದ್ಧದಲ್ಲಿ ಟಿಪ್ಪು ಕೊಲ್ಲಲ್ಪಡ್ತಾನೆ, ಟಿಪ್ಪು ಹುತಾತ್ಮರಾಗ್ತಾರೆ. ಮೈಸೂರು ರಾಜ್ಯ ಬ್ರಿಟಿಷರ ಕೈವಶ ಆಗೋಗುತ್ತೆ. ಏನಾಯ್ತದೆ, ಬ್ರಿಟಿಷರು ಕೈವಶ ಆಗಿದ್ದ ತಡ.
ಬೆಳಗ್ಗೆ ಒಂದು ಕಾರ್ಯಕ್ರಮ ಇತ್ತು, ಕರಾಟೆ ಕಾರ್ಯಕ್ರಮ ಇಲ್ಲೇ ಯೂತ್ ಸೆಂಟ್ರಲ್ಲಿ ತುಂಬ ಅಚ್ಚುಕಟ್ಟಾಗಿ ಸುಮಾರು ಸಾವಿರಾರು ಮಕ್ಕಳಲ್ಲಿ ಭಾಗವಹಿಸಿದ್ರು. ಅಲ್ಲಿ ಹೋಗಿದ್ದೆ ನಾನು. ಕನ್ನಡ ಕಾರ್ಯಕ್ರಮಕ್ಕೆ ಎಷ್ಟು ಜನ ಬರ್ತಾರೆ ಅಂತಲ್ಲ, ಶ್ರೀನಿವಾಸ್ ಅವರು ಹೇಳಿದ್ರು ಇನ್ನೊಂದಷ್ಟು ಸಂಖ್ಯೆ ಇರ್ಬೋದು ಅಂತಲ್ಲ, ಎಷ್ಟು ಸಂಖ್ಯೆ ಇರೋದು ಅಂತ ಇಂಪಾರ್ಟೆಂಟು. ಇವತ್ತು ಹದಿನೆಂಟು ಡಿಗ್ರಿ ಕೋಲಾರದಲ್ಲಿದೆ. ನಿನ್ನೆ ಯಾರೋ ಹೇಳ್ತಾ ಇದ್ರು ಕೋಲಾರ ಇನ್ನು ಮೂರ್ನಾಲ್ಕು ದಿವಸ ತುಂಬಾ ಚಳಿ ಇರ್ತದೆ. ನಾನು ಯಾವತ್ತೂ ನೋಡಿಲ್ಲ ಇಷ್ಟೊಂದು ಚಳಿನ. ಇಷ್ಟು ಚಳಿ ಕೂಡ ಕನ್ನಡದ ಮೇಲೆ ವಿಶ್ವಾಸ ಇಟ್ಕೊಂಡು ಕನ್ನಡದ ಕಾರ್ಯಕ್ರಮಕ್ಕೆ ನೀವು ಬಂದಿದ್ದೀರಲ್ಲ, ನೀವೇ ಒಬ್ಬೊಬ್ಬರು ನೂರು ನೂರು ಜನ ಅಂತ ನನ್ನ ಭಾವನೆ. ಖಂಡಿತವಾಗಿ ತುಂಬ ಮನಸ್ಸಿರ್ಬೇಕು ಕನ್ನಡಕ್ಕೆ ಬರ್ಬೇಕಂದ್ರೆ. ಎಷ್ಟೋ ಜನ ಇವತ್ತು ಅದು ಇದು ನಾನ್ ವೆಜ್ ತಿನ್ಕೊಂಡು ಸಂಡೇ ಅಂತ. ಖಂಡಿತವಾಗಿ ನೀವೆಲ್ಲ ಬಂದಿರೋರೆ ನಮಗೆ. ಅದಕ್ಕೆ ಶ್ರೀನಿವಾಸ್ ಅವ್ರು ನಿಮ್ಮನ್ನೆಲ್ಲ ವೇದಿಕೆಗೆ ಅಟ್ರಾಕ್ಟ್ ಮಾಡಿದ್ರು. ಸಪ್ಪಗಿತ್ತು ಕಾರ್ಯ. ಶ್ರೀನಿವಾಸ್ ಅವರು ಇನ್ನೊಂದಷ್ಟು ಚೆನ್ನಾಗಿ ಬರ್ಬೇಕಾಯ್ತು. ಸದ್ಯಕ್ಕೆ ನಾನು ಏನೇ ಮಾತಾಡಿ ನಿಜ ಮಾತಾಡ್ತೀನಿ, ನೀವೆಲ್ಲರೂ ಅಟ್ರಾಕ್ಟ್ ಆಗಿದ್ದೀರಿ ವೇದಿಕೆಗೆ, ಏನು ಮಾತಾಡ್ತಾರೆ ಏನಂತ. ಖಂಡಿತವಾಗಿ ಕನ್ನಡಕ್ಕೆ ನಿನ್ನೆ ಒಬ್ಬ ಈ ಥರ ಶ್ರೀನಿವಾಸ್ ಅವ್ರ ಹತ್ರ ಒಬ್ಬ ಬಿಲ್ಡರ್ ಹತ್ರ ಮಾತಾಡ್ತಾರೆ. ಆ ವ್ಯಕ್ತಿ ಮೂವತ್ತು ವರ್ಷಗಳಿಂದ ನಿನ್ನೆ ಸಂಜೆ ಇಲ್ಲೇ ಹೊಸಕೋಟೆ ಹತ್ರ ಒಂದು ಹೋಟ್ಲ್ ಹತ್ರ ಮೂವತ್ತು ವರ್ಷಗಳಿಂದ ಇದ್ದಾರೆ, ಕನ್ನಡ ಸರಿ ಮಾತಾಡ್ತಾ ಇಲ್ಲ. ಆ ವ್ಯಕ್ತಿ ನಂಗೆ ತುಂಬ ನೋವಾಯಿತು. ಸರ್ ನೀವು ಎಲ್ಲಿರೋದು ಪ್ರಾಪರ್ ಅಂತ ಕೇಳಿದೆ. ನಾನು ಮೂವತ್ತು ವರ್ಷ ಆಯ್ತು ಬೆಂಗಳೂರಿಗೆ ಬಂದು. ಸರ್ ತುಂಬ ನೀವು ಅಸ್ತವ್ಯಸ್ತವಾಗಿ ಮಾತಾಡ್ತಿದ್ದೀರಿ ಕನ್ನಡ ಯಾಕೆ ಅಂದರೆ, ಇಲ್ಲ ಸರ್ ಬೆಂಗಳೂರಲ್ಲಿ ಎಲ್ಲಿ ನೋಡಿದ್ರು ನೀವು ಎಲ್ಲನೂ ಹೋಗಿ ತೆಲುಗು ಚೆನ್ನಾಗಿ ಮಾತಾಡ್ತಾರೆ, ನಾನು ಕನ್ನಡ ಪ್ರಾರಂಭ ಮಾಡ್ತೀನಿ, ಅವ್ರು ತೆಲುಗುನಲ್ಲೇ ಸ್ಟಾರ್ಟ್ ಮಾಡ್ತಾರೆ, ಅದಕ್ಕೆ ನಂಗೆ ಸ್ವಲ್ಪ ಕಲೆ ನಂಗೆ ತುಂಬ ನೋವಾಯಿತು. ನಿಮ್ಮ ನಾನು ಲಾಸ್ಟ್ ವೇದಿಕೆಯಲ್ಲಿ ಮೇಡಮ್ ಇದ್ರು ಕೇಳೋಡಿ, ನಾನು ಲಾಸ್ಟ್ ವೇದಿಕೆಯಲ್ಲಿದ್ದೆ, ನಾನು ತೆಲಂಗಾಣಕ್ಕೆ ಇನ್ಚಾರ್ಜ್ ಹಾಕಿದ್ರು. ಸತ್ಯ ಹೇಳ್ತೀನಿ, ನಾನು ಸುಳ್ಳು ಹೇಳ್ತಿಲ್ಲ, ನಾನು ಕನ್ನಡದಲ್ಲೇ ಮಾತಾಡ್ತಾ ಇದ್ದೆ. ನಾನು ಕೇರಳಕ್ಕೆ ಹೋಗಿದ್ದೆ, ನನ್ಗೆ ಬರಲ್ಲ ಅಂತಲ್ಲ, ಪ್ರಯತ್ನ ಮಾಡಲ್ಲ, ಯಾಕೆ ಮಾಡಬೇಕು? ನಾವು ಆದಷ್ಟು ಒಂದು ಐದು ಮಾತು ಒಂದು ಮಾತ್ರ ಅವ್ರು ಕಲ್ಸೋಣ ಅನ್ನೋ ಉದ್ದೇಶ ಅಷ್ಟೇ. ಹೇಳ್ತಾ ಇದ್ರು ರಾಜಕೀಯ ವ್ಯಕ್ತಿ ನಾನು ಒಬ್ಬನೇ ಅಂತ. ಅದಕ್ಕಿಂತ ಮೊದಲು ನಾನು ಕನ್ನಡ ಪರ ಹೋರಾಟಗಾರ. ಕನ್ನಡ ಅಂದರೆ ನನಗೆ ಪ್ರಾಣ. ಯಾಕಂದರೆ ನಾವು ರಾಜ್ಕುಮಾರ್ ಫಿಲ್ಮ್ಗಳು ನೋಡಿ ಬೆಳೆದಿರೋರು. ರಾಜ್ಕುಮಾರ್ ಅಂದರೆ ಇವತ್ತು ನಮಗೆ ತುಂಬ ಹರ್ಟ್ ಆದಾಗ, ಸ್ಟ್ರೆಸ್ ಆದಾಗ, ನೋವಾದಾಗ ನಾನು ಏಕೈಕ ವ್ಯಕ್ತಿಯ ಹಾಡು ಕೇಳೋದಂದ್ರೆ ಡಾಕ್ಟರ್ ರಾಜ್ಕುಮಾರ್ ಮಾತ್ರನೇ. ಇನ್ಯಾವ ವ್ಯಕ್ತಿನೂ ನನಗೆ ಆಗಿದಾಗ ಇನ್ಫ್ಲೂಯೆನ್ಸ್ ನಮಗೆಲ್ಲ ಕೈ ಕಾಲೇ ಆಗಿಲ್ಲ. ಎಂಥ ಮೇರು ನಟ ಮಗ ಪುನೀತ್. ಪುನೀತ್ ಅಂದರೆ ಅವತ್ತು ಮಧ್ಯಾಹ್ನದಿಂದ ಸ್ಟಾರ್ಟ್ ಆಯ್ತು ಪುನೀತ್ ಬಗ್ಗೆ ನಮಗೆಲ್ಲರಿಗೂ ಎಷ್ಟು ಅಭಿಮಾನ ಇತ್ತು ಫಿಲಿಮ್ ಆ್ಯಕ್ಟರ್ ಅಂತ. ಒಬ್ಬ ಸೇವಾ ಪುರುಷ, ಗೊತ್ತಿಲ್ದಂಗೆ ಎಲೆ ಮರೆಕಾಯಿ ಹಂಗೆ ಸಹಾಯ ಮಾಡ್ತಾ ಇದ್ರು ಅಂದ್ಬಿಟ್ಟು ನಮ್ಗೆ ಕನ್ನಡಿಗರು ವಿಶ್ವ ಮಟ್ಟದಲ್ಲಿ ಕನ್ನಡ ಹೋಯ್ತು. ರಾಜ್ಕುಮಾರ್ ಎಷ್ಟು ಹೆಸರು ಮಾಡಿದ್ರು, ಪುನೀತ್ ಹೋದಾಗ ರಾಜ್ಕುಮಾರ್ ಹೆಸರು ಎಷ್ಟೊಂದು ಜನ ಮರ್ತು ಬಿಟ್ರೆ ನಾವು. ಪುನೀತ್ ಎಷ್ಟು ಅಷ್ಟು ಚಾಲ್ತಿಗೆ ಬಂತು. ಅಂಥ ಕನ್ನಡ ನಾಡಲ್ಲಿ ನಾವು ಹುಟ್ಟಿರೋದು. ಪುನೀತ್ ಅವರು ಹುಟ್ಟಿರೋ ಕಡೆ, ರಾಜ್ಕುಮಾರ್ ಹುಟ್ಟಿರೋ ಕಡೆ, ಇಂಥ ಮಹಾನ್ ವ್ಯಕ್ತಿಗಳು ಹುಟ್ಟಿರೋ ಕಡೆ ನಾವು ಹುಟ್ಟಿರೋದು. ಅದಕ್ಕೆ ಕನ್ನಡಕ್ಕೆ ನಾವು ಪ್ರ ಪ್ರಥಮ ಆದ್ಯತೆ ಕೊಡೋಣ. ಈ ಥರ ಕಾರ್ಯಕ್ರಮಕ್ಕೆ ನಾವು ಉಸಿರೋವರೆಗೂ ನಾವು ಕೈ ಜೋಡಿಸ್ತೀವಿ. ಸಂಖ್ಯೆ ಇಂಪಾರ್ಟೆಂಟ್ ಅಲ್ಲ, ಕಂಟೆಂಟ್ ಇಂಪಾರ್ಟೆಂಟು. ಸಾವಿರ ಜನ ಬರೋದಲ್ಲ ಇಂಪಾರ್ಟೆಂಟು, ಹತ್ತು ಜನ ಎಷ್ಟು ಗಾಂಭೀರ್ಯವಾಗಿ ವೇದಿಕೆಯನ್ನು ನೋಡ್ತಾ ಇದ್ದಾರೆ ಅದು ಇಂಪಾರ್ಟೆಂಟು. ನಾನು ಆಡು ಭಾಷೆಯಲ್ಲಿ ಮಾತಾಡಿದ್ದೀನಿ, ನನ್ನ ಮಾತಲ್ಲಿ ಏನೋ ತಪ್ಪಿದ್ರೆ ಕ್ಷಮೆ ಇರಲಿ. ತಾಯಿ ಭಾರತಾಂಬೆಗೆ, ತಾಯಿ ಚಾಮುಂಡೇಶ್ವರಿಗೆ ವಂದಿಸುತ್ತಾ ನನ್ನ ಎರಡು ಮಾತು.
ಕನ್ನಡದ ಮೊಟ್ಟ ಮೊದಲ ಶಾಸನ ಯಾವುದು? ಹಲ್ಮಿಡಿ ಶಾಸನ. ಹಲ್ಮಿಡಿ ಶಾಸನ ನಮ್ಗೆ ಸಿಕ್ಕಿದ್ದು ಸಾವಿರದ ಒಂಬೈನೂರ ಮೂವತ್ತೆರಡನೇ ಇಸ್ವಿನಲ್ಲಿ. ಆ ಶಾಸನ ಕ್ರಿಸ್ತ ಶಕ ನಾನೂರ ಐವತ್ತನೇ ಇಸ್ವಿಗೆ ಸೇರಿರ್ತಕ್ಕಂಥದ್ದು. ಅಂದ್ರೆ ಕ್ರಿಸ್ತ ಶಕ ನಾನೂರ ಐವತ್ತನೇ ಇಸ್ವಿನಲ್ಲಿ ಕನ್ನಡದಲ್ಲಿ ಒಂದು ಶಾಸನವನ್ನ ಕೆತ್ತನೆ ಮಾಡಿದ್ದಾರೆ ಆಗಿನ ಅರಸರಾಗಿದ್ದಂಥ ಕದಂಬರು. ಆ ಶಾಸನದಲ್ಲಿ ಕಕುತ್ಸವರ್ಮನ ಬಗ್ಗೆ ಮಾಹಿತಿ ಇದೆ. ಅಂದ್ರೆ ಅದಕ್ಕೂ ಮುಂಚೆನೆ ಕನ್ನಡ ಹುಟ್ಟಿದೆ. ಅದಕ್ಕೂ ಮುಂಚೆ ನೂರಾರು ವರ್ಷಗಳಿಂದ ಹುಟ್ಟುತ್ತೋ ಸಾವಿರಾರು ವರ್ಷಗಳಿಂದ ಹುಟ್ಟುತ್ತೋ ನಿಖರವಾಗಿ ಗೊತ್ತಿಲ್ಲ. ಆದರೆ ಈ ಕನ್ನಡ ನಾಡಿಗೆ, ಕನ್ನಡ ಭಾಷೆಗೆ ಸರಿಸುಮಾರು ಎರಡರಿಂದ ಎರಡೂವರೆ ಸಾವಿರ ವರ್ಷಗಳ ಇತಿಹಾಸ ಇದೆ. ಇಂಥ ಭವ್ಯ ಇತಿಹಾಸ ಇರ್ತಕ್ಕಂತಹ ಕನ್ನಡದ ರಾಜ್ಯೋತ್ಸವವನ್ನು ಈ ದಿನ ನಾವು ಆಚರಣೆ ಮಾಡ್ತಿದ್ದೇವೆ. ಶ್ರೀನಿವಾಸ್ ಸರ್ ಅವರು ಹೇಳೋದು, ಕನ್ನಡ ಭಾಷೆ ಮಾತಾಡ್ತಿದ್ದಂಥ ಪ್ರದೇಶ ಏನಿತ್ತು ಅದು ಟಿಪ್ಪು ಸುಲ್ತಾನ್ನ ಆಳ್ವಿಕೆಯಲ್ಲಿತ್ತು. ಸಾವಿರದ ಏಳ್ನೂರ ತೊಂಬತ್ತ ಒಂಬತ್ತನೇ ಇಸ್ವಿನಲ್ಲಿ ಟಿಪ್ಪು ಸುಲ್ತಾನ್ ಸೋತಾಗ, ಸತ್ತಾಗ ಅವನನ್ನ ಸೋಲಿಸೋದಕ್ಕೆ ಬ್ರಿಟಿಷರು ಅವರೊಬ್ಬರ ಕೈಲಾಗಿರಲಿಲ್ಲ. ಅದಕ್ಕೆ ಮುಂಚೆ ಮೂರು ಆಂಗ್ಲೋ ಮೈಸೂರು ಯುದ್ಧ ಆಗಿರ್ತವೆ.
ರಾಜ್ಯ ಶೌರ್ಯ ಮತ್ತು ಪ್ರಶಸ್ತಿ ಪ್ರದಾನವನ್ನ ನೀಡಲಾಗ್ತಿದೆ. ಅವರಿಗೂ ಸಹ ಹೃದಯ ತುಂಬಿ ಅಭಿನಂದನೆಗಳನ್ನು ಸಲ್ಲಿಸಲಾಗ್ತಿದೆ. ಈಗ ಮತ್ತೊಬ್ಬರು ಎಸ್ ಎನ್ ಮುನಿರಾಜರವರು, ಶಿಲ್ಪಕಲೆಗಾರರು, ಶಿವಾರಪಟ್ಟಣ, ಮಾಲೂರು ತಾಲೂಕು, ಕೋಲಾರ ಜಿಲ್ಲೆ. ಶ್ರೀತರಿಗೂ ಸಹ ಕರುನಾಡು ಕರ್ನಾಟಕ ಸಮಾಜ ಸೇವೆಯನ್ನ ಗುರುತಿಸಿ ಸಂಗೊಳ್ಳಿ ರಾಯಣ್ಣ ಶೌರ್ಯ ರಾಜ್ಯ ಪ್ರಶಸ್ತಿಯನ್ನ ಪ್ರದಾನ ಮಾಡಲಾಗ್ತಿದೆ. ಈ ಎಲ್ಲ ಸಾಧಕರಿಗೆ ನಮ್ಮದೊಂದು ಕನ್ನಡ.
ವಿದ್ಯಾವಂತ ಮಕ್ಕಳೇ, ನಿಮ್ಮ ಒಂದು ವೇದಿಕೆಯಲ್ಲಿ ಇಡೀ ನಮ್ಮ ಜಿಲ್ಲೆಗೆ ಕೀರ್ತಿ ತಂದಂತ ಏಕೈಕ ಒಂದು ವ್ಯಕ್ತಿ, ಒಂದು ವಿದ್ಯಾರ್ಥಿ ನಮ್ಮ ವೇದಿಕೆಯಲ್ಲಿ ಕಾಯ್ತಾ ಇದೆ. ಇಡೀ ಜಿಲ್ಲೆಗೆ, ಇಡೀ ಕೋಲಾರ ಜಿಲ್ಲೆಗೆ ಹೆಚ್ಚು ಅಂಕ ಪಡೆದಂತ ಪ್ರತಿಭಾವಂತ ವಿದ್ಯಾರ್ಥಿ ಒಂದು ನಮ್ಮ ವೇದಿಕೆಯಲ್ಲಿ ಕಾಯ್ತಾ ಇದೆ. ಆ ಒಂದು ಪ್ರತಿಭೆಯನ್ನ ನಮ್ಮ ಕೋಲಾರ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಹಾಗೂ ರಾಜಕೀಯಗಳು ಅಧಿಕಾರಿಗಳು ಗುರುತಿಸಿದ್ದಾರೆ. ಆದ್ರೆ ನಿಮ್ಮನ್ನ ಯಾರು ಗುರುತಿಸಲಿಲ್ಲ. ಆದ್ರೂ ಸಹ ಆ ಒಂದು ಏನು ಪ್ರತಿಭೆ ನಮ್ಮಲ್ಲಿ ಬಂದಿದೆಯೋ ಹಾಗೆ ನೀವು ಸಹ ಮುಂದಿನ ದಿನಗಳಲ್ಲಿ ಈ ಒಂದು ಜಿಲ್ಲೆಗೆ, ನಿಮ್ಮ ಒಂದು ತಾಲೂಕಿಗೆ, ನಿಮ್ಮ ತಂದೆ ತಾಯಿಗೆ, ನಿಮ್ಮ ಕುಟುಂಬಕ್ಕೆ ಒಳ್ಳೆ ಕೀರ್ತಿ ತರಬೇಕು. ಕೀರ್ತಿ ತಂದು ನೀವು ಹಾಗೆ ನಮ್ಮ ವೇದಿಕೆಯಲ್ಲಿ ಏನು ಸನ್ಮಾನ, ಇದು ಸನ್ಮಾನ ಅಲ್ಲ, ಇದು ಬರೀ ಹಾರ ತುರಾಯಿ ಮತ್ತೆ ಇದಕ್ಕೆ ಸೀಮಿತ ಆಗ್ಬಾರ್ದು. ಒಳ್ಳೆ ವಿದ್ಯಾಭ್ಯಾಸ ಪಡೆದು ನೀವು ಅಧಿಕಾರಿಯಾಗಿ ಮುಂದಿನ ದಿನದಲ್ಲಿ ಭವಿಷ್ಯದ ಮಕ್ಕಳನ್ನು ಹೀಗೆ ಗುರುತಿಸಬೇಕಂತ ಮರಿ ಮಾಡ್ತಾ ನಾನು ಮಾತು ಮುಗಿಸ್ತೇನೆ. ಎಲ್ಲರಿಗೂ ಶುಭಾಗ್ಲಿ.
ಆಗ್ಬೇಕು ಅಂತಕ್ಕಂಥ ಒಂದು ಪ್ರೇರಣೆ, ಸ್ಫೂರ್ತಿ ಕೂಡ ಆಗುತ್ತೆ ಅಂತ ವಿದ್ಯಾರ್ಥಿಗಳು ಇವತ್ತು ನಮ್ಮ ವೇದಿಕೆ ಮೇಲೆ ಕುಳಿತಿದ್ದಾರೆ. ಈಗ ಆ ಎಲ್ಲ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನ, ಒಂದು ಸರ್ಟಿಫಿಕೇಟ್ ಅನ್ನ, ನೆನಪಿನ ಕಾಣಿಕೆಯನ್ನ ನೀಡಿ ಗೌರವಿಸಿ ಅವರಿಗೆ ಸನ್ಮಾನವನ್ನ ಮಾಡಿ ಪ್ರತಿಭಾ ಪುರಸ್ಕಾರವನ್ನ ನೀಡಲಾಗ್ತಿದೆ. ನಮ್ಮ ರಾಮಾಂಜನಪ್ಪ ಸರ್ ಅವರು ಸ್ವತಃ ಅವರ ಅಮೂಲ್ಯ ಹಸ್ತದಿಂದ ಅವರಿಗೆ ನಗುನಗ್ತಾ ಈ ಒಂದು ಪ್ರಶಸ್ತಿಯನ್ನ ನೀಡ್ತಾ ಇದ್ದಾರೆ. ಎಲ್ಲ ವಿದ್ಯಾರ್ಥಿಗಳು ಸಿದ್ಧರಾಗಿ ಕುಳಿತಿದ್ದಾರೆ. ನಮ್ಮೆಲ್ಲರ ಒಂದು ಜೋರಾದ ಅಭಿನಂದನಾ ಚಪ್ಪಾಳೆಯನ್ನ ನೀಡಿ ಅವರಿಗೆ ಪ್ರೋತ್ಸಾಹವನ್ನ ನೀಡೋಣ. ನಮ್ಮ ಕೋಲಾರ ಜಿಲ್ಲೆಯ ಹೆಮ್ಮೆಯ ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಇವರು. ಈ ಎಲ್ಲ.